ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ತುಂಬ ಜನ ನಮಗೆ ಕೇಳ್ತಿದ್ರಿ, ಬರೀ ರಾಶಿ ಭವಿಷ್ಯಗಳನ್ನ ಹೇಳ್ತೀರಾ ಗುರುಜಿ, ಆದರೆ ನಾವು ಹುಟ್ಟಿದ ಸಂಖ್ಯಾಶಾಸ್ತ್ರದ ಪ್ರಕಾರವು ನೀವೇನಾದರೂ ನಮಗೆ ಹೇಳ್ಬೋದಲ್ವಾ ಅಂತ ತುಂಬ ಜನ ಕೇಳ್ತಿರ್ತೀರಿ. ಆದರೆ ನಾನು ಇದಕ್ಕೆ ಅಂತಲೇ ನಿಮಗೋಸ್ಕರ ಹೇಳಲಿಕ್ಕೆ ಅಂತಲೇ ನೀವು ಹುಟ್ಟಿದ ದಿನಾಂಕವನ್ನು ನಾನು ಆಧಾರವಾಗಿ ಇಟ್ಟುಕೊಂಡು ಯಾರ ಒಂದು ಗುಣಲಕ್ಷಣಗಳು ಹೇಗಿರುತ್ತೆ ಅಥವಾ ನೀವು ಹೇಗಿರ್ತೀರಾ ಅಂತ ನನ್ನ ಒಂದು ಚಿಂತಾಜನಕದಲ್ಲಿ ನಾನು ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಂತ ಇದ್ದೀನಿ. ಮೊದಲನೇದಾಗಿ ನಾನು ಶುರು ಮಾಡೋದಾದ್ರೆ ನಂಬರ್ 1ಇಂದಾನೇ ನಾನು ಶುರು ಮಾಡ್ತೀನಿ. ಯಾಕೆ ಅಂತಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಅನ್ಕೊಳ್ಳೋದು ನಾನು ಜೀವನದಲ್ಲಿ ನಂಬರ್ 1 ಸ್ಥಾನಕ್ಕೆ ಏರಬೇಕು ಅಂತಲೇ. ಅಂದರೆ ಆ ನಂಬರ್ 1 ಅನ್ನೋದು ಎಷ್ಟು ಕಾಡಿಸುತ್ತೆ ಅಂತಂದರೆ, ಆ ಸ್ಥಾನದಲ್ಲಿದ್ದರೆ ನಮಗೆ ಸಿಗುವಂತಹ ಒಂದು ಮರ್ಯಾದೆನೇ ಬೇರೆ, ನಮ್ಮನ್ನು ಎಲ್ಲರೂ ನೋಡುವಂಥ ರೀತಿನೇ ಬೇರೆ, ಎಲ್ಲರೂ ನಮ್ಮ ಅಡಿಯಾಳುಗಳಾಗಿರ್ತಾರೆ. ನಿಜ ಅಲ್ವಾ? ನಿಜಾನೇ ನಿಜಾನೇ. ಇವಾಗ 1ನೇ ತಾರೀಕು ಹುಟ್ಟಿದವರ ಒಂದು ಲಕ್ಷಣಗಳು ಹೇಗಿರುತ್ತೆ ಅಂತ ನಾನು ವಿವರಿಸ್ತೀನಿ ನೋಡಿ. ನಿಮಗೆ ಆಶ್ಚರ್ಯ ಆಗತ್ತೆ ನೀವು ಇದನ್ನ ಕೇಳಿದಾಗ, ಹೌದಲ್ವಾ ಅಯ್ಯೋ ಅಂತ ನೀವೇ ಅನ್ಕೊಂತೀರಾ. ಒಂದು, ನೀವು ಹೆಂಗೆ ಅಂತಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ. ಅದು ಏನು ಅಂತ ಹೇಳ್ತೀನಿ ನಿಮಗೆ ನಾನು, ಹೇಳ್ತೀನಿ ನೋಡಿ. ಲೀಡರ್ ಅಂತ ಅಂದರೆ ಇವಾಗ ಎಲ್ಲೇ ಆಗಲಿ, ಇವಾಗ ಏನೇ ಒಂದಾಗಲಿ, ಇದಕ್ಕೆ ನೀವೇ ಲೀಡರ್ ಆಗಿರ್ತೀರ. ಅಂದರೆ ಎಲ್ಲರೂ ನಿಮ್ಮನ್ನೇ ಆಯ್ಕೆ ಮಾಡ್ತಾರೆ, ನಿನ್ನ ಕೈಲಿ ಇದು ಸಾಧ್ಯ. ಯಾಕಂದರೆ ಲೀಡರ್ ಅಂದರೆ ಏನು, ಒಂದು ಜವಾಬ್ದಾರಿಯನ್ನು ತಗೋಬೇಕು. ಆ ಜವಾಬ್ದಾರಿಯನ್ನು ತಗೊಳ್ಳುವಂತಹ ಅರ್ಹತೆ ನಿಮಗಿದೆ ಅಂತ ಜನರೇ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ನೀವು ಇದನ್ನು ದಯಮಾಡಿ ತಗೊಳ್ಳಿ, ನಮ್ಮ ಕೈಲಿ ಆಗಲ್ಲ, ನೀವೇ ಇದನ್ನು ಮಾಡಿ ಅಂತ. ಆದರೆ ನಿಮಗೆ ಅದು ಒಂದು ತುಂಬ ಸುಲಭವಾಗಿ ನೀವು ಅದನ್ನು ನಿಭಾಯಿಸ್ಬಿಡ್ತೀರ. ಇವಾಗ ಎಷ್ಟೇ ಜನರನ್ನು ನೀವು ಕೂಡಿಸಿ ಏನೋ ಒಂದು ಸಮಾವೇಶ ಮಾಡಬೇಕು ಅಥವಾ ಎಲ್ಲರ ಜೊತೆ ಏನೋ ಒಂದು ಮಾಡಬೇಕು ಅಂತ ಅಂದ್ರೂ ನೀವು ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಮಾಡಿಬಿಡ್ತೀರ. ಯಾಕಂದರೆ ನಿಮಗೆ ಅದು ಕಷ್ಟನೇ ಅನ್ಸಲ್ಲ. ಇನ್ನೊಂದು, ಜೀವನದಲ್ಲಿ ತುಂಬ ಮುನ್ನುಗ್ಗುವಂಥದ್ದು. ನೀವು ಹೇಗೆ ಅಂತಂದರೆ ಯಾವುದೇ ಒಂದು ಕೆಲಸ ಬರಲಿ ನೀವು ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ಕೈಲಿ ಇದಾಗತ್ತೆ, ನಾನು ಇದನ್ನು ಮಾಡ್ತೀನಿ ಅಂತ ನೀವು ಮುನ್ನುಗ್ತಾ ಇರ್ತೀರ. ಇದು ಈ ಗುಣ ಲಕ್ಷಣಗಳು ನೋಡಿ ಎಲ್ರಿಗೂ ಬರಲ್ಲ ಅಥವಾ ಎಲ್ರಿಗೂ ಬರಲ್ಲ. ಇನ್ನೊಂದು ಏನಂದರೆ ಜವಾಬ್ದಾರಿಯುತವಾಗಿರೋದು. ಇದು ತುಂಬಾನೇ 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 ಇಂಪಾರ್ಟೆಂಟು. ಜವಾಬ್ದಾರಿ ಅಂತಂದರೆ ರೆಸ್ಪಾನ್ಸಿಬಿಲಿಟಿ ಅಂತ ನಾವು ಏನು ಹೇಳ್ತೀವಿ, ಎಲ್ಲ ಕಡೆಯಿಂದನೂ ನಿಮಗೆ ಜವಾಬ್ದಾರಿ ಇರುತ್ತೆ. ಈ ಕಡೆ ಒಂದು ಕುಟುಂಬ ಅಂತ ಬಂದಾಗ ಇರುತ್ತೆ, ನಿಮಗೆ ಆಫೀಸ್ ಕೆಲಸ ಅಂತ ಇದ್ದಾಗ ಇರುತ್ತೆ, ಅಥವಾ ಹೊರಗಡೆ ನಿಮ್ಮ ಸ್ನೇಹಿತರ ಒಂದು ಇದರಲ್ಲಿ ಎಲ್ಲ ಕಡೆನೂ ಒಂದು ಜವಾಬ್ದಾರಿ, ನಮ್ಮದೇ ಆಗಿರ್ತಕ್ಕಂತಹ ಒಂದು ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ಬೇಕಾಗತ್ತೆ. ಆ ಒಂದು ಜವಾಬ್ದಾರಿ ಅನ್ನುವುದು ನಿಮ್ಮಲ್ಲಿ ಅದು ನೀವು ನೀರು ಕುಡ್ದಂಗೆ ಮಾಡ್ತೀರಾ ಅದನ್ನು. ಎಲ್ಲೋ ಯಾರೋ ನಿಮ್ಮ ಕಡೆ ಬೆರಳು ತೋರಿಸಿ ನೀನು ಇದು ಮಾಡಿಲ್ಲ ಅನ್ನುವಂತಹ ಹೇಳೋ ಒಂದು ಪ್ರಕ್ರಿಯೆನೇ ನೀವು ಇಟ್ಕೊಳ್ಳಲ್ಲ. ಆ ಜವಾಬ್ದಾರಿಗಳನ್ನು ನೀವು ಎಷ್ಟು ಸುಲಭವಾಗಿ ನಿಭಾಯಿಸ್ತೀರಾ ಅಂದರೆ ನಿಜವಾಗ್ಲೂ ಅದು ಎಲ್ರಿಗೂ ಬರುವಂಥ ಗುಣ ಅಲ್ಲ. ಇನ್ನೊಂದೇನೆಂದರೆ ನೀವು ಪರ್ಫೆಕ್ಟ್.
ಪರ್ಫೆಕ್ಟ್ ಅಂದರೆ ಯಾವ ಥರದಲ್ಲಿ ಅಂತ ಹೇಳ್ತೀನಿ ಕೇಳಿ. ಒಂದು ಕೆಲಸ ಈ ಥರ ಆಗಬೇಕು, ಇದೇ ರೀತಿಯಲ್ಲಿ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಅದರ ಔಟ್ಪುಟ್, ಅದರ ಆ ಕೆಲಸವನ್ನು ನೀವು ಅದೇ ರೀತಿಯಾಗಿ ಮಾಡಿ ಮುಗಿಸ್ತೀರ. ನೋಡಿದವರು ಅದಕ್ಕೆ ಎಂತಹ ಒಂದು ಮನ್ನಣೆಯನ್ನು ಕೊಡ್ತಾರೆ, ಎಂತಹ ಒಂದು ಏನು ಇದನ್ನ ಹೇಳ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಬೇರೆಯವ್ರು ಅನ್ಕೊಂತಾರೆ, ಇದ್ಯಾಕೆ ಯಾಕೆ ನಮ್ಮ ತಲೆಗೆ ಬರಲ್ಲ, ಇವ್ರು ಮಾತ್ರ ಹೆಂಗೆ ಇಷ್ಟು ಸುಲಭವಾಗಿ ಮಾಡಿಬಿಟ್ರು ಅಂತ. ಇನ್ನೊಂದು ಧೈರ್ಯ, ತುಂಬ ಧೈರ್ಯ ಇರುತ್ತೆ ಕಣ್ರಿ ನಿಮಗೆ, ಸಖತ್ ಧೈರ್ಯ ಇರುತ್ತೆ. ಯಾಕಂದ್ರೆ ನೀವು 1ನೇ ತಾರೀಕು ಹುಟ್ಟಿರ್ತೀರಲ್ವ, ಎಲ್ಲದರಲ್ಲೂ ನಾನೇ ನಂಬರ್ 1, ಸಖತ್ ಧೈರ್ಯ ಇರುತ್ತೆ. ಅದರಲ್ಲಿ ಈ ಬೈಕರ್ಸ್ಗಳನ್ನ ನೋಡ್ತೀವಲ್ಲ, ಅವ್ರು ಹೇಗಿರುತ್ತೆ ಅಂತಂದರೆ ಮುನ್ನುಗ್ಬೇಕು, ನಾನೇ ಆ ಸ್ಥಾನದಲ್ಲಿರ್ಬೇಕು, ಸಖತ್ತು ತುಂಬಾ ಜೀವನದಲ್ಲಿ ಆ ಒಂದು ಕ್ರಿಯೇಟಿವಿಟಿ ಅಥವಾ ಒಂದು ಧೈರ್ಯನ ನೀವು ಇಟ್ಕೊಂಡಿರ್ತೀರ. ಇನ್ನೊಂದೇನಂತ ಅಂದರೆ ಇಂಡಿಪೆಂಡೆಂಟ್, ಅಂದರೆ ಸ್ವತಂತ್ರವಾಗಿ ಬದುಕುವಂತಹ ಜೀವಿ ನೀವು. ಅಂದರೆ ನಿಮಗೆ ಫ್ರೀಡಮ್ ಇರಬೇಕು. ಈಗ ಯಾರೋ ಬಂದು ನಿಮ್ಮನ್ನು ಕಟ್ಟ ಹಾಕ್ತೀನಿ, ನೀನು ಇದು ಮಾಡು ಅದು ಮಾಡಿದ್ರೆ ಮಾಡಲ್ಲ. ನೀವು ಎಷ್ಟೋ ಸಲ ನಿಮ್ಮ ತಂದೆ ತಾಯಿ ಮಾತುಗಳನ್ನ ನೀವು ಕೇಳಿರಲ್ಲ. ಯಾಕಂದರೆ ನಿಮಗೇನು ಸರಿ ಅನ್ಸುತ್ತೋ ನೀವು ಅದನ್ನೇ ಮಾಡಿರ್ತೀರ. ಸ್ವತಃ ನೀವು ನಿಮ್ಮ ಅಪ್ಪ ಅಮ್ಮನ ಮಾತನ್ನೇ ಕೇಳಿರಲ್ಲ. ಬೇರೆ ಯಾರೋ ಬಂದು ಅದು ಹೇಳಿದ್ರೆ ಕೇಳ್ತೀರಾ? ಖಂಡಿತವಾಗ್ಲೂ ನೀವು ಕೇಳಲ್ಲ. ನೀವು ಈ ಥರ ಆಗಿರ್ತೀರ. ಹೆಂಗೆ ಅಂತ ಅಂದರೆ ನೀವು ಅಂದರೆ ತುಂಬ ತುಂಬ ಇವಾಗ ಯಾರೋ ಬಂದು ನಿಮ್ಮನ್ನ ಕಟ್ಟಾಕ್ತಿದ್ದಾರೆ ಅನ್ನುವಾಗ ನೀವು ಅಲ್ಲಿರೋಕೆ ಪಡಲ್ಲ, ನೀವು ಅದರಿಂದ ದೂರ ಹೋಗ್ಬಿಡ್ತೀರ. ಯಾಕೆ ಅಂತಂದರೆ ಆಗಲ್ಲ. ಯಾಕಂದರೆ ನೀವು ಹುಟ್ಟಿದ ತಾರೀಕು ಅಥವಾ ನಿಮ್ಮ ರಾಶಿ ನಕ್ಷತ್ರಗಳ ಆಧಾರದ ಮೇಲೆ ಹೆಂಗಿರುತ್ತೆ ಅಂತಂದರೆ ತುಂಬ ಏನು ತುಂಬ ಮೋಸ್ಟ್ ಆಫ್ the time ಯಾವ ಥರ ಇರುತ್ತೆ ಅಂದರೆ ನೀವು ಹುಟ್ಟಿದ ತಾರೀಕಿನ ಮೇಲೆ ನಿಮ್ಮ ಎಷ್ಟೋ ಗುಣಲಕ್ಷಣಗಳು ಆಧಾರಿತವಾಗಿರ್ತದೆ. ಅದರಲ್ಲಿ 1ನೇ ತಾರೀಕು ಹುಟ್ಟಿದವರ ಗುಣಲಕ್ಷಣಗಳು ಇದು. ನೀವೇನು ನೋಡಿ ಯಾವ ಲೀಡರ್ಗಿಂತ ಕಡಿಮೆ ಇಲ್ಲ, ಅದನ್ನು ಮಾಡ್ತೀರಾ, ತುಂಬ ಜವಾಬ್ದಾರಿಯಾಗಿರೋ ಥರ ಆಗಿರ್ತಾರೆ. ಇನ್ನೊಂದೇನೆಂದರೆ ನೀವು ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗೋಸ್ಕರ ನೀವು ಏನು ನಿಮ್ಮ ಜೀವನವನ್ನು ಸರ್ವಸ್ವವನ್ನು ತ್ಯಾಗ ಮಾಡಲಿಕ್ಕೆ ಕೂಡ ನೀವು ತಯಾರಿರ್ತೀರ. ಈ ಥರ ಒಂದು ಗುಣಲಕ್ಷಣಗಳು ನಿಮ್ಮಲ್ಲೂ ಇದ್ದರೆ ಬಂದು ಕಮೆಂಟ್ ಹಾಕಿ, ನಿಜನ ಸುಳ್ಳು ಅಂತ ನಾವು ಆಮೇಲೆ ಆಲೋಚನೆ ಮಾಡೋಣ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನನ್ನ ಪೇಜ್ನ ಫಾಲೋ ಮಾಡಿ, 4 ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ. 1ನೇ ತಾರೀಕು ಯಾರು ಹುಟ್ಟಿದಾರೋ ಅವ್ರಿಗೆ ನೀವು ಅದನ್ನು ಶೇರ್ ಮಾಡಿ, ಅವ್ರಿಗೆ ಇದನ್ನು ನಿಜ ಅಂತ ನಿರೂಪಿಸಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.